ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯಾವ ವಿಚಾರದ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ. ತುಂಬ ಜನ ಎಕ್ಸೈಟ್ಮೆಂಟಿಂದ ಕೂಡ ವಿಡಿಯೋನ ನೋಡ್ತಾ ಇದ್ದೀರಾ, ಇನ್ನು ಸ್ವಲ್ಪ ಜನ ಬೈಕೊಂಡು ನೋಡ್ತಾ ಇರ್ತಾರೆ, ಇನ್ನು ಸ್ವಲ್ಪ ಜನ ಕಂಟೆಂಟ್ ಇಲ್ದಿರ ಬರೀ ಇದೇ ವಿಷಯನ ಇಟ್ಕೊಂಡು ವ್ಯೂಸ್ಗೋಸ್ಕರ ಮಾಡ್ತಾ ಇದ್ದಾರೆ ಅಂತಲೂ ಅನ್ಕೊತೀರಾ. But it's okay. ಯಾವುದೇ ಒಂದು ಸಿ ಸಿ ಇ ಟಿ ಪರೀಕ್ಷೆ ಆಗಿರ್ಬೋದು, ಟಿ ಇ ಟಿ ಪರೀಕ್ಷೆ ಆಗಿರ್ಬೋದು, ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯ ಕುರಿತಂತೆ ಅಪ್ಡೇಟನ್ನು ಕೊಡೋದು ನಮ್ಮ ಚಾನಲ್ನ ಒಂದು ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಸೊ ಹಾಗಾಗಿ ಯಾವುದೇ ಒಂದು ವಿಷಯನ ವಿಷಯ ಸಿಕ್ಕಿದ್ರೂ ಕೂಡ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಟಿ ಇ ಟಿ ಪರೀಕ್ಷೆಯ ಬಗ್ಗೆ, ಅಂದರೆ ಒಂದೂವರೆ ವರ್ಷದಿಂದ ಯಾವುದೇ ಒಂದು ಟಿ ಇ ಟಿ ಪರೀಕ್ಷೆ ಆಗಿಲ್ಲ. ಬಹಳಷ್ಟು ಅಭ್ಯರ್ಥಿಗಳು ಗೊಂದಲಕ್ಕೊಳಗಾಗಿದ್ದಾರೆ. ಸೊ ಟಿ ಇ ಟಿ ಪರೀಕ್ಷೆ ಮೊದಲು ಮಾಡ್ತಾರೆ ಅಥವಾ ಸಿ ಇ ಟಿ ಪರೀಕ್ಷೆ ಮೊದಲು ಮಾಡ್ತಾರೆ ಅನ್ನೋದಕ್ಕೆ ಒಂದು ವಿಡಿಯೋವನ್ನು ಹಾಕಿ, ಅದು ಶಿಕ್ಷಣ ಮಂತ್ರಿಗಳಾದಂತಹ ಸಚಿವ ಮಧು ಬಂಗಾರಪ್ಪನವರೇ ಹೇಳಿರುವಂಥದ್ದು, ಲೈಕ್ ಟಿ ಇ ಟಿಗಿಂತ ಸಿ ಇ ಟಿಗಿಂತ ನಾವು ಟಿ ಇ ಟಿ ಮೊದಲು ಮಾಡ್ತೀವಿ, because T E T ಮಾಡ್ಕೊಳ್ಳದೇ ಇರುವಂತಹ ಅಭ್ಯರ್ಥಿಗಳು ಬಹಳಷ್ಟು ಜನ ಇದ್ದಾರೆ ಟೀಚರ್ಸ್ ಆಗಬೇಕು ಅನ್ನುವಂತಹ ಒಂದು ಕನಸನ್ನು ಕಟ್ಕೊಂಡು ಅಂತ. ಹಾಗಾಗಿ ನಿಮಗೆ ಎಲ್ರಿಗೂ ಗೊತ್ತೇ ಇದೆ ಟಿ ಇ ಟಿ ಪರೀಕ್ಷೆ ಮೊದಲು ಮಾಡ್ತಾರೆ ಅಂತ. ಬಟ್ ಯಾವಾಗ ಟಿ ಇ ಟಿ ಪರೀಕ್ಷೆಯನ್ನು ಮಾಡ್ತಾರೆ, ಎಷ್ಟು ದಿನಗಳವರೆಗೆ ಇನ್ನು ವೇಟ್ ಮಾಡಬೇಕು, ಆ್ಯಂಡ್ ಈ ಸಲ ಟಿ ಇ ಟಿ ಪರೀಕ್ಷೆ ಆನ್ಲೈನ್ ಆಗುತ್ತಾ ಆಫ್ಲೈನ್ ಆಗುತ್ತಾ? Because ಒಂದಷ್ಟು ದಿನಗಳ ಕಾಲ ಒಂದು ಟೈಮ್ ಇತ್ತು, ಸೊ ಟಿ ಇ ಟಿ ಪರೀಕ್ಷೆನ ಆನ್ಲೈನಲ್ಲೇ ಮಾಡ್ತೀವಿ ಅಂತ ಅಫಿಷಿಯಲ್ ಆಗಿ ಇನ್ನು ಶಿಕ್ಷಣ ಇಲಾಖೆಯಿಂದ ಮಾಹಿತಿಯನ್ನು ಕೊಟ್ಟಿದ್ದರು. ಬಟ್ ಆದರೂ ಇಷ್ಟು ದಿನಗಳಾದರೂ ಕೂಡ ಯಾಕೆ ಇನ್ನೂ ಟಿ ಇ ಟಿ ಪರೀಕ್ಷೆಯನ್ನು ಕಂಡಕ್ಟ್ ಮಾಡಿಲ್ಲ ಅನ್ನುವಂತಹ ಒಂದು ಕ್ವೆಶನ್ ಮಾರ್ಕ್ ನಿಮ್ಮೆಲ್ರಿಗೂ ಕೂಡ ಇದ್ದೇ ಇರುತ್ತೆ. ಸೊ ಅದರ ಒಂದು ವಿಚಾರವಾಗಿ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಸೊ ಈ ಒಂದು ಇನ್ಫಾರ್ಮೇಷನ್ ಅಫಿಷಿಯಲ್ ಆಗಿ ಈ ಒಂದು ಇನ್ಫಾರ್ಮೇಷನ್ ಎಲ್ಲಿ ಸಿಕ್ಕಿದ್ದು ನಿಮಗೆ, ಪ್ರೂಫ್ ಇದೆಯಾ ನಿಮಗೆ ಅಂತ ಕೇಳ್ತೀರಲ್ಲ, ಸೊ ಅಂಥವರಿಗೆ ಸೊ ಇವಾಗೇನು ಧಾರವಾಡದಲ್ಲಾಗಿರ್ಬೋದು, ತುಮಕೂರಲ್ಲಾಗಿರ್ಬೋದು ಬೃಹತ್ ಮಟ್ಟದ ಒಂದು ಹೋರಾಟ ನಡೀತು. ಆ ಒಂದು ಹೋರಾಟದ ನೇತೃತ್ವವನ್ನು ವಹಿಸ್ಕೊಂಡವರು ಈ ಒಂದು ಇನ್ಫಾರ್ಮೇಷನ್ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿರುವಂಥದ್ದು. Because ನಿಮಗೆ ಗೊತ್ತು, ಅವರು ಹೇಳು ಹೇಳುವಂತಹ ಒಂದು ವಿಚಾರಗಳು ವಿಚಾರಗಳಲ್ಲಿ ಒಂದು ನಿಜಾಂಶ ಇರುತ್ತೆ, ಒಂದು ಸತ್ಯತೆ ಇರುತ್ತೆ. ಸೊ ಹಾಗಾಗಿ ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮಾನ್ಯ ಶಿಕ್ಷಣ ಸಚಿವರ ನೇತೃತ್ವದಲ್ಲಿ ನಡೆದಂತಹ ಒಂದು ನಡೆದ ಶಿಕ್ಷಣ ಕಮಿಷನರ್ಗಳ ಮೀಟಿಂಗ್ನಲ್ಲಿ ಖಾಲಿ ಇರುವ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂತೆ ಚರ್ಚೆ ಚರ್ಚೆ ಮಾಡ್ತಾರೆ. ಆಯಿತಾ? ಏನು ಇಡೀ ಸ್ಟೇಟಲ್ಲಿ ಎಷ್ಟು ಶಿಕ್ಷಕ ಹುದ್ದೆಗಳು ಖಾಲಿ ಇದ್ದಾವೆ ಅದ್ರ ಬಗ್ಗೆ ಡಿಸ್ಕಷನ್ ಆಗುತ್ತೆ. ಆ್ಯಂಡ್ ನೇಮಕಾತಿಗೆ ಮುಂಚೆ ಟಿ ಇ ಟಿ ನಡೆಸೋದಕ್ಕೆ ಸಭೆಯಲ್ಲಿ ತೀರ್ಮಾನಕ್ಕೆ ಬರಲಾಗಿದೆ ಅಂತ. ಅಂದರೆ ನಾನು ಆವಾಗಲೇ ಒಂದು ವಿಡಿಯೋನ ಹಾಕಿದ್ದೆ, ಮಧು ಬಂಗಾರಪ್ಪನವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರು ಅಥವಾ ಒಂದು ಸಭೆಯಲ್ಲಿ ಹೇಳಿದರು, ಸಿ ಇ ಟಿಗಿಂತ ಮುಂಚೆ ನಾವು ಟಿ ಇ ಟಿನ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಸೊ ಕೇವಲ ಹತ್ತರಿಂದ ಹದಿನೈದು ದಿನಗಳಲ್ಲಿ ಟಿ ಇ ಟಿಗೆ ಅಧಿಸೂಚನೆ ಹೊರಡಿಸುವಂತಹ ಒಂದು ಸಾಧ್ಯತೆ ಇದೆ ಅಂತ. ಈ ಇವಾಗ ಏನು ಟೆನ್ ಟು ಫಿಫ್ಟೀನ್ ಡೇಸ್ ಅಂತ ಹೇಳಿದರು. ಸೊ ಆ ಟೆನ್ ಟು ಫಿಫ್ಟೀನ್ ಡೇಸ್ ಇನ್ನೂ ಕಡಿಮೆ ಆಗ್ತಕ್ಕಂಥ ಚಾನ್ಸಸ್ ಇರ್ಬೋದು. ಕೇವಲ ಇನ್ನೂ ಒಂದು ವಾರದಲ್ಲೇ ಅಧಿಸೂಚನೆ ಆಗ್ಬೋದು. ಸೊ ಹಾಗಾಗಿ ಟಿ ಇ ಟಿನ ಮಾಡಲ್ಲ, ಇನ್ನು ಟಿ ಇ ಟಿ ಮಾಡೋದಕ್ಕೆ next year two thousand twenty ಸಿಕ್ಸಲ್ಲಿ ಮಾಡ್ತಾರೆ ಅನ್ನೋರು ಅದನ್ನು ಮೈಂಡಿಂದ ತೆಗೆದು ಹಾಕಿ ಟಿ ಇ ಟಿನ ಇದೇ ತಿಂಗಳಲ್ಲಿ ನೋಟಿಫಿಕೇಷನ್ ಮಾಡ್ತಾರೆ ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಂಡು ಓದೋಕ್ಕೆ ಶುರು ಮಾಡಿ. Because ನೀವು ಟಿ ಇ ಟಿ ಮಾಡ್ಕೊಂಡಿಲ್ಲ ಅಂತಂದರೆ ನಿಮಗೆ ಯಾವುದೇ ರೀತಿಯಾದಂತಹ ಶಿಕ್ಷಕರ ನೇಮಕಾತಿಗೆ ಏನು ಅರ್ಜಿ ಹಾಕೋದಕ್ಕೆ ಅವಕಾಶ ಇರೋದಿಲ್ಲ. ಸೊ ಹಾಗಾಗಿ ಇನ್ನು ಹತ್ತರಿಂದ ಹದಿನೈದು ದಿನಗಳ ಒಳಗೆ ಏನಾಗುತ್ತೆ, ಟಿ ಟಿಯ ಒಂದು ಟಿ ಟಿಯ ಒಂದು ನೋಟಿಫಿಕೇಷನ್ ಆಗುತ್ತೆ. ಆನಂತರ ಏನಾಗುತ್ತೆ, ತದನಂತರದಲ್ಲಿ ಸಿ ಇ ಟಿಗೆ ಒಂದು ಅಧಿಸೂಚನೆ ಹೊರಡಿಸುತ್ತಾರೆ. ಆ್ಯಂಡ್ ಟಿ ಇ ಟಿ ಈ ಬಾರಿನೂ ಕೂಡ ಆಫ್ಲೈನ್ನಲ್ಲೇ ಆಗುತ್ತೆ. ಸೊ ಏನು ಆನ್ಲೈನಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ರಲ್ಲ, ಸೊ ಆನ್ಲೈನಲ್ಲಿ ಮಾಡಬೇ ಮಾಡಬೇಕು ಅಂದರೆ ಟೆಂಡರ್ ಕರಿಬೇಕಾಗಿದೆ. ಸೊ ಅವರು ಅದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ, ಯಾವುದೇ ರೀತಿಯಂತಹ ಒಂದು ಟೆಂಡರ್ಗೆ ಅವಕಾಶ ಇರಲಿಲ್ಲ. ಸೊ ಹಾಗಾಗಿ ಮತ್ತೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಯಿತು ಅಂತಂದರೆ ಟಿ ಇ ಟಿ ಪರೀಕ್ಷೆ ಮತ್ತಷ್ಟು ವಿಳಂಬ ಆಗ್ತಕ್ಕಂತಹ ಚಾನ್ಸಸ್ ಇದೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತ ಐದನೇ ಸಾಲಿಗೆ ಸಂಬಂಧಪಟ್ಟ ಹಾಗೆ ಶಿಕ್ಷಕರ ಅರ್ಹತಾ ಪರೀಕ್ಷೆ ಏನಿದೆ ಈ ಬಾರಿನೂ ಕೂಡ ಆಫ್ಲೈನೇ ಆಗುತ್ತೆ ಅಂತ. ಸೊ ತುಂಬ ಜನಕ್ಕೆ ಆನ್ಲೈನ್ ಎಕ್ಸಾಮ್ ಮಾಡ್ತಾ ಇರೋದು ಕಷ್ಟ ಆಗ್ತಾ ಇತ್ತು, because ನಮಗೆ ಕಂಪ್ಯೂಟರ್ ಆಪ್ರೇಟ್ ಮಾಡೋಕ್ಕೆ ಬರಲ್ಲ. ಸೊ ಬಂದರೂ ಕೂಡ ಏನು ಏನಾಗುತ್ತೆ ಅಂತ ಹೇಳಿದ್ರೆ, ಆನ್ಸರ್ ಗೊತ್ತಿದ್ರೂ ಕೂಡ ಆ ಒಂದು ಟೆನ್ಷನ್ಗೆ ಏನೇನೋ ಟಿಕ್ ಹಾಕ್ಬಿಡ್ತೀವಿ. ಸೊ ಆನ್ಲೈನ್ಗಿಂತ ಆಫ್ಲೈನೇ ಬೆಸ್ಟ್ ಅಂತ ತುಂಬ ಜನ ಆಫ್ಲೈನ್ನ ಪ್ರಿಫರ್ ಮಾಡಿದ್ ಪ್ರಿಫರ್ ಮಾಡಿದ್ರಿ. ಆ್ಯಂಡ್ ಅಭ್ಯರ್ಥಿಗಳ ಒಂದು ಹಿತದೃಷ್ಟಿಯಿಂದನೂ ಕೂಡ ಈ ಬಾರಿ ಏನು ಮಾಡ್ತಾ ಇದ್ದಾರೆ ಅಂದರೆ ಆಫ್ಲೈನಲ್ಲಿ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ಹೆದರೋ ಅವಶ್ಯಕತೆ ಇಲ್ಲ. ಪ್ರತಿ ಬಾರಿ ಟಿ ಇ ಟಿ ಪರೀಕ್ಷೆ ಯಾವ ರೀತಿಯಾಗಿ ಒಂದು ಸ್ಕೂಲ್ ಅಥವಾ ಕಾಲೇಜಿನಲ್ಲಿ ಹೋಗಿ ನೀವು ಒ ಎಮ್ ಆರ್ ಶೀಟಲ್ಲಿ ಟಿಕ್ ಮಾಡಿ ಬರ್ತಾ ಇದ್ರಿ ಅಲ್ಲ, ಸೊ ಈ ಬಾರಿ ಕೂಡ ಅದೇ ರೀತಿಯಾದಂತಹ ಒಂದು ಪ್ರೊಸೀಜರ್ ಇರುತ್ತೆ. ಸೊ ಅದ್ರ ಬಗ್ಗೆ ಯೋಚನೆ ಮಾಡೋ ಅಗತ್ಯ ಇಲ್ಲ. ಆ್ಯಂಡ್ ಮೋರೋವರ್ ನೀವೇನು ಮಾಡಬೇಕು ಅಂತಂದರೆ ಇವಾಗ ಟಿ ಇ ಟಿನ ಕಾಲ್ ಮಾಡಿ ಕೆಲವೇ ತಿಂಗಳುಗಳಲ್ಲಿ, ಅಂದರೆ ಕೇವಲ ಒಂದು ತಿಂಗಳಷ್ಟು ನಮಗೆ ಟೈಮ್ ಕೊಡ್ತಾರೆ, because ಇದು ಅರ್ಹತಾ ಪರೀಕ್ಷೆ ಆಗಿರೋದ್ರಿಂದ ಇದರಲ್ಲಿ ನಿಮಗೆ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರೋದಿಲ್ಲ. ಸೊ ಹಾಗಾಗಿ ನಿಮ್ ನಮಗೆ ಕೇವಲ ಒಂದು ತಿಂಗಳು ಟೈಮ್ ಟೈಮ್ನ ಕೊಟ್ಟಿರ್ತಾರೆ. ಅಪ್ಲಿಕೇಶನ್ ಹಾಕೋದಕ್ಕೆ ಒಂದು ತಿಂಗಳು ಮತ್ತು ಓದ್ಕೊಳ್ಳೋಕ್ಕೆ ಒಂದು ಒಂದು ತಿಂಗಳು ಅಂತ. ಸೊ ಟೂ ಮಂತ್ಸ್ ಇರುತ್ತೆ ನಮಗೆ ಟೈಮು. ಸೊ ಆ ಎರಡು ತಿಂಗಳಲ್ಲಿ ನೀವೇನು ಮಾಡಬೇಕು, ಎಲ್ಲ ಸಬ್ಜೆಕ್ಟ್ನು ಕೂಡ ಕವರ್ ಮಾಡಬೇಕಾಗುತ್ತೆ. ಸೊ ಪೇಪರ್ ಒನ್ ಅಂತ ಬಂದಾಗ ಫೈವ್ ಸಬ್ಜೆಕ್ಟ್ಸ್ ಇರುತ್ತೆ, ಪೇಪರ್ ಟು ಅಂತ ಬಂದಾಗ ಫೋರ್ ಸಬ್ಜೆಕ್ಟ್ಸ್ ಇರುತ್ತೆ, ನಿಮ್ಮ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟು ಜೊತೆಗೆ ಕನ್ನಡ, ಇಂಗ್ಲೀಷು ಮತ್ತು ಸೈಕಾಲಜಿ. ಸೊ ನಿಮಗೆ ಗೊತ್ತು ಲಾಸ್ಟ್ ಇಯರ್ ಟಿ ಇ ಟಿ ಪರೀಕ್ಷೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಆದಂತಹ ಒಂದು ಟಿ ಇ ಟಿ ಪರೀಕ್ಷೆ ಯಾವ ರೀತಿ ಇತ್ತು, ಎಲ್ಲವೂ ಕೂಡ ಸ್ಟೇಟ್ಮೆಂಟ್ ಲೆವೆಲಲ್ಲೇ ಇದ್ದಿದ್ದು. ಸೊ ಹಾಗಾಗಿ ಈ ಸಲನೂ ಕೂಡ ಟಿ ಇ ಟಿ ಪರೀಕ್ಷೆಯಲ್ಲೇ ಕೆಲವು ಜನರನ್ನ ಫಿಲ್ಟರ್ ಮಾಡ್ತಾರೆ, because ನೇಮಕಾತಿಗೆ ಅವರಿಗೆ ಲೆಸ್ ಪೀಪಲ್ ಬೇಕು. ಸೊ ಹಾಗಾಗಿ ಟಿ ಇ ಟಿ ಪರೀಕ್ಷೆನ ಸ್ವಲ್ಪ ಸೀರಿಯಸ್ ಆಗಿ ತೊಗೊಂಡು ಲಾಸ್ಟ್ ಇಯರ್ ಕ್ವೆಶನ್ ಪೇಪರ್ನ ಸ್ವಲ್ಪ ಓದ್ಕೊಂಡು, ಏನು ಕ್ವೆಶನ್ಸ್ಗೆ ಯಾವ ರೀತಿ ವೆಯ್ಟೇಜ್ ಕೊಡ್ತಾರೆ ಅಂತ ನೋಡಿಕೊಂಡು ಸಿಲೆಬಸ್ನ ಕಲೆಕ್ಟ್ ಮಾಡಿಕೊಂಡು ಓದೋಕ್ಕೆ ಶುರು ಮಾಡಿ.
ಈ ವೀಕಲ್ಲಿ T E T exams notifications ಆಗುತ್ತೆ. ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. Thank you, ನಮಸ್ಕಾರ.
ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.